ಹಲೋ ನಮಸ್ಕಾರ, welcome back to my YouTube channel S V Kannada vlogs. ಇವತ್ತು ಮೆಂತ್ಯ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ತೊಗೋಬೇಕು. ಮೀಡಿಯಮ್ ಸೈಜಿನ ಈರುಳ್ಳಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ಮತ್ತು ಒಂದು ಸ್ವಲ್ಪ ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣ ಇಂಚು ಒಂದು ಇಂಚಿನಷ್ಟು ಶುಂಠಿ ಮತ್ತು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮೂರು ಜನಕ್ಕೆ ಮಾಡೋದ್ರಿಂದ ಇಷ್ಟಿಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ತೊಗೊಂಡ್ರೆ ಅಷ್ಟು ತೊಗೊಳ್ಳಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಇದಿಷ್ಟನ್ನು ರುಬ್ಬಿಟ್ಕೊಳ್ಳಿ. ಮತ್ತು ಒಂದೆರಡು ಈರುಳ್ಳಿ ಮೀಡಿಯಮ್ ಸೈಜ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಐಟಮು, ಮೊಸರು, ಬಟಾಣಿ ಕಾಳು ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಮೊನ್ನೆ ಮೀಡಿಯಮ್ ಸೈಜ್ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಬಾಣ್ ಕುಕ್ಕರ್ ಇಟ್ಕೊಳ್ಳಿ, ಎಲ್ಲ ಸ್ಪೈಸಸ್ ಐಟಮು ಹಾಕ್ಕೊಳ್ಳಿ. ಎಣ್ಣೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು, ನಾನೊಂದು ಎರಡು ಸ್ಪೂನ್ ಯೂಸ್ ಮಾಡ್ಕೊಂಡಿದ್ದೀನಿ, ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ. ಎಲ್ಲ ಸ್ಪೈಸಸ್ ಐಟಮು ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೊಳ್ಳಿ. ಎರಡು ನಿಮಿಷ ಅದು ಸ್ಮೆಲ್ ಗಮ್ಮ ಅಂತ ಬರ್ತಾ ಇರುತ್ತೆ. ಒಂದೆರಡು ನಿಮಿಷ ಹುರ್ಕೊಳ್ಳಿ. ಅದು ಎರಡು ನಿಮಿಷ ಹುರಿದ ನಂತರ ನೀವು ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದ ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಳ್ಳಿ. ಅದನ್ನು ಒಂದು ಒಂಬಣ್ಣಕ್ಕೆ ಬರೋ ತನಕ, ಕಂದು ಬಣ್ಣಕ್ಕೆ ಬರೋ ತನಕ ಹುರ್ಕೊಳ್ಳಿ ಒಂದೆರಡು ನಿಮಿಷ. ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಬೇಗ ಸಾಫ್ಟ್ ಆಗುತ್ತೆ ಈರುಳ್ಳಿ. ಎರಡು ನಿಮಿಷ ಹುರ್ಕೊಳ್ಳಿ ಅದನ್ನು. ಅದು ಒಂಬಣ್ಣಕ್ಕೆ ಬಂದಮೇಲೆ ಉರಿ ಮೀಡಿಯಮ್ಮಲ್ಲೇ ಇರಲಿ, ಜಾಸ್ತಿ ಒಗ್ಗರಣೆಲಿ ಜಾಸ್ತಿ ಉರಿ ಕೊಟ್ಕೋಬೇಡಿ, ಮೀಡಿಯಮಾಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಒಂದು ಸ್ವಲ್ಪ ಒಂಬಣ್ಣಕ್ಕೆ ಬಂದಮೇಲೆ ನಾವು ನೆನೆಸಿಟ್ಕೊಂಡಿದ್ವಲ್ಲ ಬಟಾಣಿ ಕಾಳನ್ನ, ಆ ಬಟಾಣಿ ಕಾಳನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಹಸಿ ಬಟಾಣಿನೂ ಯೂಸ್ ಮಾಡ್ಬೋದು. ಹಸಿ ಬಟಾಣಿ ಕಾಳು ಏನಾದರೂ ಸಿಗಲಿಲ್ಲ ನೀವು ಮಾಡೋ ಟೈಮಲ್ಲಿ ಅಂತಂದರೆ ಮನೇಲೇ ಹೇಗಿದ್ರು ಬಟಾಣಿ ಕಾಳು ಇರುತ್ತೆ ಎಲ್ಲರ ಮನೇಲೂ, ಬೇಡ ಅಂತ ಸ್ಕಿಪ್ ಸಹ ಮಾಡ್ಕೋಬೋದು. ಬೇಕು ಅಂತ ಅಂದರೆ ನಿಮಗೆ ಬೇ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನಾನು ಆಗಾಗ ಹಾಕ್ತೀನಿ. ರಾತ್ರಿನೇ ನೆನೆಸಿಟ್ಕೊಂಡಿದ್ದಂಥ ಬಟಾಣಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡು ಅದನ್ನು ಎರಡು ನಿಮಿಷ ಹುರ್ಕೊಳ್ಳಿ. ಬಟಾಣಿ ಎಣ್ಣೆಲಿ ಬೇಗ ಫ್ರೈ ಆದರೆ ಬೇಗ ಬೇಯುತ್ತೆ ಸಹ. ಎಣ್ಣೆಲಿ ನೀಟಾಗಿ ಚೆನ್ನಾಗಿ ರೋಸ್ಟ್ ಆಗಬೇಕು ಒಗ್ಗರಣೆಲೇ ಬಟಾಣಿ, ಆ ಥರ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಹಂಗೆ ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಬಸಿ ಬಟಾಣಿ ಎಲ್ಲ ಒಂಥರ ಸುಣ್ದಂಗೆ ಆಗಿರುತ್ತೆ ಬಟಾಣಿ. ಆ ಥರ ಸುಣ್ದಂಗೆ ಆದಮೇಲೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮೀಡಿಯಮ್ ಸೈಜು, ಆ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದನ್ನು ಎರಡು ನಿಮಿಷ ಬಾಡಿಸ್ಕೊಳ್ಳಿ, ಬೇಗ ಬಾಡಿಬಿಡುತ್ತೆ ಸೊಪ್ಪೆಲ್ಲನೂ. ಒಂದು ನಿಮಿಷ ಸಾಕು, ಎರಡು ನಿಮಿಷನೂ ಬೇಡ, ಬೇಗನೆ ಬಾಡ್ಬಿಡುತ್ತೆ. ನೋಡಿ ಎಷ್ಟು ಬೇಗ ಆಗೋಯ್ತು ಅಂತ ಹೇಳಿ. ಈ ಥರ ನೀಟಾಗಿ ಬಾಡಿಸ್ಕೊಳ್ಳಿ. ಈ ಥರ ಎಲ್ಲನೂ ನೀಟಾಗಿ ಬೆಂದಮೇಲೆ, ಅಂದರೆ ಬಾಡಿದ್ಮೇಲೆ ನೋಡಿ ಹೇಗಾಯಿತು ಅಂತ ಹೇಳಿ. ಈ ಥರ ಒಂದು ನಿಮಿಷಕ್ಕೆ ಆಗೋಗ್ಬಿಡುತ್ತೆ ಸೊಪ್ಪು. ಈ ಥರ ಆದಮೇಲೆ ಮೀಡಿಯಮ್ ಸೈಜ್ ನಾವು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ನಿಮಗೆ ಹುಳಿ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಾನು ಚಿಕ್ಕ ಚಿಕ್ಕದಿತ್ತು ಟೊಮೊಟೊ ಹಣ್ಣು ಅಂತೇಳಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಹುಳಿ ಅಷ್ಟು ನೋಡಿಕೊಂಡು ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ. ಈಗ ನಾನು ಕಟ್ ಮಾಡ್ಕೊಂಡಿದ್ದಂಥ ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ಹಾಕ್ಕೊಂಡು ಅದೊಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೊಳ್ಳಿ. ಸಾಫ್ಟ್ ಆಗೋ ತನಕ ಹುರ್ಕೊಂಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗಲಿ ಟೊಮೊಟೊ ಹಣ್ಣೆಲ್ಲ, ಸ್ಮ್ಯಾಶಸ್ ಥರ ಆಗಿರುತ್ತೆ, ಆ ಥರ ಹುರ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ನೀರು ಬಿಟ್ಕೊಂಡು ಬೇಗ ಟೊಮೊಟೊ ಹಣ್ಣು ಸಹ ಸಾಫ್ಟ್ ಆಗುತ್ತೆ. ಈ ಥರ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಹಣ್ಣೆಲ್ಲ ಫುಲ್ ಸಾಫ್ಟ್ ಆಗುತ್ತೆ. ಟೊಮೊಟೊ ಹಣ್ಣೆಲ್ಲ ಸಾಫ್ಟ್ ಆದಮೇಲೆ ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆ ಐಟಮು, ಈರುಳ್ಳಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದಂಥ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಿಧಾನಕ್ಕೆ ನೋಡ್ಕೊಂಡು ಮಾಡ್ಕೊಳ್ಳಿ. ಅವಸರ ಮಾಡಿಕೊಂಡ್ರೆ ಎಲ್ಲನೂ ಹಾಳಾಗುತ್ತೆ. ನಿಧಾನಕ್ಕೆ ಮಾಡ್ಕೊಂಡಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬೇಗನೆ ಆಗೋ ಅಂಥ ಟಿಫನ್ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಟೈಮಲ್ಲಿ ಮಾಡ್ಕೋಬೋದು. ರಾತ್ರಿ ಬಟಾಣಿ ಎಲ್ಲ ನೆನೆಸಿಟ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ. ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ರೆ ಜಾಸ್ತಿ ಏನು ಟೈಮ್ ತೊಗೊಳಲ್ಲ ಇದಕ್ಕೆ. ಎಲ್ಲನೂ ರೆಡಿ ಮಾಡ್ಕೊಂಡಿದ್ರೆ ಕರೆಕ್ಟಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ನಿಮಗೆ. ನೋಡಿ, ನಾನು ಇವಾಗ ಮಸಾಲೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆನೆಲ್ಲ ಆ್ಯಡ್ ಮಾಡ್ಕೋತಿದ್ದೀನಿ. ಆ ಮಸಾಲೆನೆಲ್ಲ ಆ್ಯಡ್ ಮಾಡಿಕೊಂಡು ಇದನ್ನ ಹಾಕಿ ಒಂದು ನಿಮಿಷಕ್ಕೇ ಮಸಾಲೆನೆಲ್ಲ ಹಾಕ್ಕೊಂಡಿದ್ದೀನಿ. ಈ ಮಸಾಲೆನೆಲ್ಲ ಆ್ಯಡ್ ಮಾಡಾದಮೇಲೆ ನಾನು ನಿಮಗೆ ಆಗಲೇ ತೋರಿಸಿದ್ನಲ್ವ ಮೊಸರು ಹಾಕಬೇಕು ಅಂತೇಳಿ, ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕೊಳ್ಳೋದ್ರಿಂದ ರೈಸ್ ಎಲ್ಲ ಸಾಫ್ಟಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಒಂದು ಒಂದರಿಂದ ಎರಡು ಸ್ಪೂನಷ್ಟು ಗಟ್ಟಿ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಅಕಸ್ಮಾತ್ ಮೊಸರಿಲ್ಲ, ನಾವು ಮೊಸರು ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನಾವು ತಿನ್ನೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಮೊಸರು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಅಂತಲ್ಲ, ಎಲ್ಲ ಬಿರಿಯಾನಿಗಳಿಗೂ ಅಷ್ಟೇ. ಮತ್ತು ಇದಕ್ಕೆ ಎಲ್ಲ ಸ್ಪೈಸ್ ಅಂದರೆ ಮಸಾಲೆ ಐಟಮ್ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಸೈಡಲ್ಲಿ ಇದು ಬೇಯ್ತಾ ಇದೆಯಲ್ಲ, ಇದು ಬೆಂದು ಒಂದು ಐದು ನಿಮಿಷ ಬೆಂದರೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಮಸಾಲೆ ಚೆಂದಾಗಿ ಬೇಯ್ದು. ಆ ರೀತಿ ನೀವು ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಅದೇ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ಮಸಾಲೆ ಬೇಯಲಿ ಅಂತ ಹೇಳ್ಬಿಟ್ಟು. ಆ ಮಸಾಲೆ ಸ್ವಲ್ಪ ಬೆಂದ ಮೇಲೆ ನೋಡಿ ಮಸಾಲೆ ಎಲ್ಲ ಬೇಯುತ್ತೆ, ನಿಮಗೆ ಗೊತ್ತಾಗುತ್ತೆ ಬೆಂದಿದೆ ಅಂತ ಹೇಗೆ ಗೊತ್ತಾಗಬೇಕು ಅಂದರೆ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋತಾ ಇರುತ್ತೆ ಆ ಟೈಮಲ್ಲಿ. ಮತ್ತು ನಾನು ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ನಾನು ರೈಸ್ ಬಾತ್ಗಳು ಮಾಡಿದ್ರೆ ಎಲ್ಲದಕ್ಕೂ ತುಪ್ಪ ಆ್ಯಡ್ ಮಾಡಿರ್ತೀನಿ. ನೀವು ಬೇಕಾದರೆ ಹಾಕೋಬೋದು. ತುಪ್ಪ ತಿನ್ನಲ್ಲ ಅಂದರೆ ಬೇಡ, ಹಾಕೋಬೇಡಿ. ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈಗ ನೋಡ್ತಾ ಇರ್ಬೋದು ನೀವು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಆ ಎಣ್ಣೆ ಬಿಟ್ಕೊಳ್ಳೋ ತನಕ ಈ ಪೇಸ್ಟ್ನ ಚೆನ್ನಾಗಿ ಹುರ್ಕೋಬೇಕು. ನಾವೆಷ್ಟು ನೀಟಾಗಿ ಈ ಮಸಾಲೆಗಳನ್ನ ಹುರಿದು ಇದು ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಆಗಿರ್ಬೋದು, ಈ ಮೆಂತ್ಯ ಬಾತ್ ಅಂತಲ್ಲ, ರೈಸ್ ಬಾತ್ ಥರದ್ದು ಪಲಾವ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಯಾವ ಐಟಮ್ಗೂ ನಾವು ಮಸಾಲೆ ಎಷ್ಟು ಬೇಯಿಸ್ಕೋತೀವೋ ನೀಟಾಗಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಬೇಯ್ತಾ ಇದೆ, ಎಣ್ಣೆ ಎಲ್ಲ ಬಿಟ್ಕೋತಿದೆ ಸೈಡಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಅದು ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಳ್ತಾ ಆ ಥರ ಇದು ಮಾಡ್ಕೊಳ್ಳಿ. ಅದೆಲ್ಲ ಎಣ್ಣೆ ಬಿಟ್ಕೊಂಡ ನಂತರ ಅಕ್ಕಿ ಸೇರಿಸ್ಬೇಕಾಗುತ್ತೆ. ನಾನು ಇಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಮೊದಲು ಮೊದಲೇ ತೊಳೆದಿಟ್ಕೊಂಡಿದ್ದೆ. ಒಂದು ಲೋಟ ಅಕ್ಕಿನ ತೊಳೆದಿಟ್ಕೊಂಡಿರೋದನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲೆಲಿ ಮೊದಲೇ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕೊಳ್ಳೋಕ್ಕೂ ಮುಂಚೆನೇ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದು ಲೋಟ ಅಕ್ಕಿಗೆ ಎರಡು ಲೋಟದ ಅಳತೆಯಲ್ಲಿ ನೀರು ಹಾಕಿ, ನೀವು ಯಾವ ರೈಸ್ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಅಕ್ಕಿ ಯಾವ್ದು ಯೂಸ್ ಮಾಡ್ತೀರಾ ಅದ್ರ ಮೇಲೆ. ನಾನು ಇಲ್ಲಿ ರಾ ರೈಸ್ ಯೂಸ್ ಮಾಡೋದ್ರಿಂದ ನಾನು ಅಕ್ಕಿ ಟೂ ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿಗೆ ಟೂ ಗ್ಲಾಸ್ ನೀರಾಗಿ ತೊಗೊಂಡಿದ್ದೀನಿ. ನಿಮ್ಮ ಮನೆ ಅಕ್ಕಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ, ಉದ್ರುದ್ರಾಗಿದ್ರೇ ಚೆಂದ. ನೋಡಿ ಈಗ ಆ್ಯಡ್ ಮಾಡ್ಕೊಂಡಿದ್ದೀನಿ ವಾಟರ್ನ. ಉದ್ರುದ್ರಿಗಾಗಿದ್ರೇ ತಿನ್ನೋಕ್ಕೆ ಚೆಂದ ಇದು. ಎಲ್ಲನೂ ಆ್ಯಡ್ ಮಾಡಿಕೊಂಡು ಈಗ ಒಂದು ಸಲ ನೀರೆಲ್ಲ ಆ್ಯಡ್ ಮಾಡಾದಮೇಲೆ ಒಂದು ಸಲ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ. ಉಪ್ಪೇನಾದರೂ ಕಡಿಮೆ ಇದೆ ಅನಿಸ್ತು ಅಂತಂದರೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಇವಾಗಲೇ. ಮತ್ತು ಲಾಸ್ಟಿಗೆ ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕೂ ಮುಂಚೆ ನಾನು ಇದಕ್ಕೆ ನೋಡಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹೆಚ್ಚಿ ಇಟ್ಕೊಂಡಿದ್ದೆ ನಾನು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಇವಾಗ ಆ್ಯಡ್ ಮಾಡ್ಕೋತೀನಿ, ಫ್ಲೇವರಿಗೋಸ್ಕರ ಹಾಕೋದು. ಮೇಲೆ ಇದನ್ನು ಆ್ಯಡ್ ಮಾಡ್ಕೊಬಿಟ್ಟು ಟೇಸ್ಟೆಲ್ಲ ನೋಡ್ಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೊಂಬಿಡಿ. ಆ್ಯಡ್ ಮಾಡ್ಕೊಬಿಟ್ಟು ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಶಿಲ್ ಬರ್ಸ್ಕೊಳ್ಳಿ. ಒಂದೆರಡು ವಿಶಿಲ್ ಸಾಕು. ನಿಮಗೆ ಜಾಸ್ತಿ ಬೇ ಜಾಸ್ತಿ ವಿಶಿಲೆಲ್ಲ ಕೂಗಿಸ್ಕೊಬಿಟ್ವಿ ಅಂತ ಅಂದರೆ ಅನ್ನ ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಕೂಗಿಸ್ಕೊಬೇಡಿ, ಎರಡು ವಿಶಿಲ್ ಕೂಗಿಸ್ಕೊಳ್ಳಿ ಸಾಕು. ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಶಿಲ್ ಕೂಗಿಸ್ಕೊಳ್ಳಿ. ಎರಡು ವಿಶಿಲ್ ಕೂಗಿದ್ಮೇಲೆ ಕಂಪ್ಲೀಟಾಗಿ ಅದು ಆರಕ್ಕೆ ಬಿಟ್ಬಿಡಿ. ಪ್ರೆಷರೆಲ್ಲ ಬಿಡೋಕ್ಕೆ ಹೋಗಬೇಡಿ ಕುಕ್ಕರ್ದು. ಒಂದೆರಡು ವಿಶಿಲ್ ಕೂಗಿಸ್ಕೊಂಡು ಎರಡು ವಿಶಿಲ್ ನಾನು ಈ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಶಿಲ್ ಕೂಗಿಸ್ಕೋತೀನಿ. ಹಾಂ, ಈಗ ಆಗಿದೆ ನೋಡಿ. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ. ಬಿಸಿ ಇದ್ದಾಗಲೇ ಜಾಸ್ತಿ ಕದ್ಲಕ್ಕೆ ಹೋಗಬೇಡಿ. ಬಿಸಿ ಇದ್ದಾಗ ಜಾಸ್ತಿ ಅನ್ನ ಕಟ್ ಕಟ್ ಆಗುತ್ತೆ, ಅಂದರೆ ಒಂಥರ ಮೆತ್ತಗಾಗ್ಬಿಡುತ್ತೆ. ಈಗಲೇ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಆರಿದ್ಮೇಲೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.